Hi, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನಾನೊಂದು ಪುಟ್ಟದಾಗಿ ವಿಡಿಯೋ ತೊಗೊಂಡಿದ್ದೀನಿ. ಏನಪ್ಪ ಪುಟ್ಟ ವಿಡಿಯೋ ಅಂತಂದರೆ ಪಲ್ಯ ಮಾಡಿದ್ದೀನಿ. ಪಲ್ಯ ಪಡವಲ್ಕಾಯಿ ಅಂದರೆ ಪಟ್ಲಕಾಯಿ ಅಂತಾರೆ, ಅಡ್ಲಕಾಯಿ ಅಂತಾರೆ, ಅದರದ್ದು ಪಲ್ಯ ಮಾಡಿದ್ದೀನಿ. ಬಳಿಯೋ ರೊಟ್ಟಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅದೊಂದು ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಪಟ್ಲಕಾಯಿ ಪಲ್ಯಕ್ಕೆ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಬಳಿಯೋ ರೊಟ್ಟಿ ಈ ಥರ ಕಲಿಸ್ಕೊಂಡ್ಬಿಟ್ಟು ಹೆಂಚ್ ಮೇಲೆ ಹಾಗೆ ಬಳಿತೀವಿ ನಾವು. ಕೆಲವರು ಹೆಂಚ್ ಮೇಲೆ ತಟ್ತಾರೆ ಅಂತಾರೆ, ಬಳಿತಾರೆ ಅಂತಾರೆ, ನೀವು ಹೇಗಾದರೂ ತಿಳ್ಕೊಬೋದು. ಬೆಳಿತೀವಿ ಹೆಂಚ್ ಮೇಲೆ, ತುಂಬ ಚೆನ್ನಾಗಿರುತ್ತೆ. ಪಟ್ಲಕಾಯಿ ಪಲ್ಯಕ್ಕೂ ಅಕ್ಕಿ ರೊಟ್ಟಿಗೂ ಕಾಂಬಿನೇಷನ್ ಸೂಪರ್ ಇರುತ್ತೆ. ನೋಡಿ, ಪಲ್ಯ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನು ಒಗ್ಗರಣೆ ಏನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ತೆಂಗಿನಕಾಯಿನ ತೆಂಗಿನಕಾಯಿ ನಾವು ಹೋಳು ಸುಲ್ ಒಂದು ಕಾಯಿ ಸುಲಿದ್ರೆ ಒಂದು ಸರಿ ಯೂಸ್ ಮಾಡಲ್ಲ ಪೂರ್ತಿ ತೆಂಗಿನಕಾಯಿನ. ತುರಿದ್ಬಿಟ್ಟು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಫ್ರಿಜ್ಜಲ್ಲಿ ತೆಂಗಿನಕಾಯಿ ಹೋಳುನೇ ಹಂಗೆ ರೆಡಿ ಇಟ್ಟರೆ, ತಗೊಂಡೋಗ್ಬಿಟ್ಟು ನಮಗೆ ಎಷ್ಟು ತುರ್ಕೊಂಡು ಆ ಥರನೇ ಇಟ್ಟರೆ ಅದು ಹಂಗೆ ಸಿಪ್ಪೆ ಬಿಟ್ಬಿಟ್ಟು ಸುತ್ತ ಎಲ್ಲ ತುರ್ಕೊಳ್ಳಿಕ್ಕೆ ಆಗಲ್ಲ. ತುರಿದ್ಬಿಟ್ಟು ಒಂದೇ ಸರಿ ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟರೆ ತುಂಬ ಅನುಕೂಲ. ಹೇಗೆ ಅನುಕೂಲ ಅಂತಂದರೆ ಏನಾದರೂ ಅಡುಗೆ ತಿಂಡಿಗೂ ಬಳಸ್ಕೋಬೋದು, ಬೇಗ ಬೇಗ ಆಗುತ್ತೆ. ತುರ್ಕೋಬೇಕು ತುರೆಮಣಿ ಇಟ್ಟು ಅಂತ ಹೇಳಿ ಅನ್ಸೋದೇ ಇಲ್ಲ. ಅದೊಂದು ಬೆಸ್ಟ್ ಟಿಪ್ಸ್, ಎಲ್ಲ ಗೃಹಿಣಿಯರು ಫಾಲೋ ಮಾಡ್ಬೋದು. ನೋಡಿ, ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ ಪಲ್ಯ ರಮ್ ಪಲ್ಯ ಮಾಡಲಿಕ್ಕೆ. ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಸಾಸಿವೆ ಸಿಡಿತಾ ಇದೆ. ತೆಂಗಿನ ತುರಿ ಆ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದು ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ವ, ಎಷ್ಟು ಅಷ್ಟು ಗಟ್ಟಿನೂ ಆಗಲ್ಲ. ಕಡಲೆಬೇಳೆ ಹಾಕಿದ್ದೀನಿ. ಸಾಸಿವೆ ಹಾಕಾದ್ಮೇಲೆ ಪಲ್ಯಕ್ಕೆ ಕಡಲೆಬೇಳೆ, ಮಾಮೂಲಿ ಉಪ್ಪಿಟ್ಟು ಮಸಾಲ, ಬಟ್ ಟೊಮೊಟೊ ಹಾಕಲ್ಲ, ಟೊಮೊಟೊ ಹಾಕಿಲ್ಲ, ಬರೀ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಅಷ್ಟೇ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಈ ಪಲ್ಯ, ಹೇಳಿ ಮಾಡಿಸ್ದಂಗಿರುತ್ತೆ. ಇಷ್ಟ ಆಗುತ್ತೆ ಎಲ್ರಿಗೂ. ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ಬಳಿಯ ರೊಟ್ಟಿ ಯಾವ ಥರ ಕಲಿಸ್ಕೊತೀರಾ, ಏನು ಹಾಕ್ತೀರಾ ಅಂತ ಏನಾದರೂ ಬೇಕಂದರೆ ಕಮೆಂಟ್ ಹಾಕಿ. ಖಂಡಿತ ನಾನು ಬಳಿಯ ರೊಟ್ಟಿಗೆ ಯಾವ ಥರ ಕಲಿಸ್ಕೊಂಡು ತೋರಿಸ್ತೀನಿ, ಯಾವ ಥರ ಕಲಿಸ್ಕೋಬೇಕು, ಏನೇನು ಹಾಕ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ. ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಸಾಸಿವೆ, ಎಣ್ಣೆ ಇಷ್ಟನ್ನು ಫುಲ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸಾಫ್ಟ್ ಆದಮೇಲೆ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು ಮೂರು ಪಡವಲಕಾಯಿ ಪಟ್ಲಕಾಯಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆಯಾ ಫ್ರೆಂಡ್ಸ್? ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅಂದರೆ ಅದು ಗಂಟೆ ಥರ ಇರುತ್ತಲ್ವ, ಅದನ್ನು ಒತ್ತಿ ಆಲನ್ನು ಆಪ್ಷನ್ನ ಚೂಸ್ ಮಾಡಿ. ನಾನು ಏನೇ ಒಂದು ವೀಡಿಯೋಸ್ ಹಾಕಿದ್ರು ನೋಟಿಫಿಕೇಷನ್ ಫಸ್ಟು ನಿಮ್ಮ ಫೋನಿಗೆ ಬರುತ್ತೆ. Thank you watch ಮಾಡ್ತಿರೋದಕ್ಕೆ. ನೋಡಿ ಇವಾಗ ಪಟ್ಲ ಅದು ಸಾಫ್ಟಾಗಿದೆ ಈರುಳ್ಳಿ ಎಲ್ಲ. ಈಗ ಪಟ್ಲಕಾಯಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ಕೊಟ್ಟರೆ ಚೆನ್ನಾಗಿ. ನೀರೇ ಹಾಕ್ಬಾರ್ದು ಫ್ರೆಂಡ್ಸ್, ಇದಕ್ಕೆ ನೀರು ಹಾಕ್ಬಾರ್ದು. ಅದು ಪಟ್ಲಕಾಯಿ ಹಾಕ್ ಹಾಕ್ತೀವಲ್ವ, ಅದರಲ್ಲಿ ನೀರಿನ ಅಂಶ ಇರುತ್ತೆ, ಅದೇ ಸ್ವಲ್ಪ ನೀರು ಬಿಡುತ್ತೆ, ಅದೇ ಮಸ್ತಾಗುತ್ತೆ ಅದಕ್ಕೆ. ನೋಡಿ ಎಲ್ಲ ಮಿಕ್ಸ ಮಿಕ್ಸ್ ಕೊಟ್ಟಿದ್ದೀನಿ. ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಒಂಚೂರು ಫ್ರೈ ಆಗಲಿ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಹಾಗೆ ಕೈ ಆಡಿಸ್ಬೇಕು. ನೋಡಿ ಎಷ್ಟೊಂದು ಪಟೋಲ್ಕಾಯಿ ಹೆಚ್ಚಿರೋದು ಅಷ್ಟೊಂದು ಥರ ಕಾಣಿಸ್ತಿತ್ತು. ಇವಾಗ ಸಹ ಅದು ಎಣ್ಣೆಗೆ ಹಾಕಿ ಬಿಸಿ ತಗ್ಲುತ್ತಿದ್ದಂಗೆ ಎಷ್ಟು ಸಾಫ್ಟಾಗಿ ಎಷ್ಟೇ ಎಷ್ಟು ಆಗೋಯ್ತು. ಇದಕ್ಕೆ ಈಗ ಇದಕ್ಕೆ ಸಾ ಮನೆಯಲ್ಲಿ ಹುರ್ಗಾಳು ಪುಡಿ ಇರುತ್ತಲ್ವ, ಸಾಂಬಾರು ಪುಡಿ ಸಾಂಬಾರಿಗೆ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಒಂದು ಸ್ಪೂನ್ ಹಾಕೊಳ್ಳಿ. ಅದೇನಾದರೂ ನೀವು ಖಾರ ಮಿಕ್ಸ್ ಮಾಡಿದ್ದೀರಾ ಅಂತಂದರೆ, ಖಾರದ ಪುಡಿ ಏನಾದರೂ ಮಿಕ್ಸ್ ಮಾಡಿದರೆ ನೋಡ್ಬಿಟ್ಟು ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೀವಲ್ವ. ಆಮೇಲೆ ಮತ್ತು ಉಪ್ಪು ಉಪ್ಪು ಎಷ್ಟು ಬೇಕೋ ಪಲ್ಯಕ್ಕೆ ನೋಡಿ ಅಷ್ಟು ಪಲ್ಯಕ್ಕೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಬಿಟ್ಟು ಮತ್ತೆ ಒಂದು ಸರಿ ಮಿಕ್ಸ್ ಕೊಡಿ. ನೋಡಿ ನೀಟಾಗಿ ಆ ಸಾಂಬಾರು ಪುಡಿ ಎಲ್ಲ ಎಲ್ಲ ಪಡವಲಕಾಯಿಗೂ ಸೇರ್ಕೊಳ್ಳೋ ಥರ ಮಿಕ್ಸ್ ಕೊಡಿ. ಆಮೇಲೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕಿ, ತೆಂಗಿನಕಾಯಿ ತುರಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಿ. ಉಪ್ಪೆಲ್ಲ ಸರಿ ಇದೆಯೋ ನೋಡ್ಬಿಟ್ಟು ಚೆಕ್ ಮಾಡಿ ವಿಷಲ್ ಹಾಕಿ, ಕುಕ್ಕರ್ ಕ್ಯಾಪ್ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ವಿಷಲ್ ಅವಶ್ಯಕತೆ ಇಲ್ಲ, ಆದರೂ ಒಂದು ವಿಷಲ್ ಕೂಗಿಸಿದ್ರೆ ತುಂಬ ಚೆನ್ನಾಗಿ. ಕೆಲವೊಂದು ಪಟ್ಲಕಾಯಿ ಬೇಯಲ್ಲ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಮಾಮೂಲಿ ಪಾತ್ರೆಯಲ್ಲೇ ಮಾಡ್ಕೋಬೋದು. ಪಡವಲಕಾಯಿ ಏನು ಸಾಫ್ಟ್ ಇರುತ್ತೆ, ಬೇಗ ಬೆಂದೋಗುತ್ತೆ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ರೊಟ್ಟಿ ಬಳಿತಿದ್ದೀನಿ ಹೆಂಚು ಮೇಲೆ ಈ ಥರ ಹಾಕಿ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಬಳಿಯೋ ರೊಟ್ಟಿ ಅಂತಂದರೆ ತುಂಬ ಇಷ್ಟ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವೊಂದು ಕೆಲವೊಂದು ಸರಿ ಎರಡು ಟೈಮ್ ರೊಟ್ಟಿ ಮಾಡ್ಕೊಂಡೇ ತಿಂತೀವಿ, ಸಂಜೆ ಟೈಮು ಬೆಳಗ್ಗೆ ಟೈಮು. ತುಂಬ ತೆಳುವಾಗಿ ಬೆಳೆದ್ರೆ ತುಂಬ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಇಷ್ಟ ಆಗುತ್ತೆ. ಬಟ್ ರೊಟ್ಟಿ ಇದು ಬಳಿಯೋ ರೊಟ್ಟಿ ಹೇಗಪ್ಪ ಅಂತಂದರೆ ಆಗ ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು.
ಸ್ವಲ್ಪ ಆರೋದರೆ ತಿನ್ನೋಕ್ಕಾಗಲ್ಲ, ತುಂಬ ಗಟ್ಟಿ ಆಗಿಬಿಡುತ್ತೆ, ಅಗಿಯೋಕ್ಕಾಗಲ್ಲ, ನಾರು ಥರ ಆಗಿಬಿಡುತ್ತೆ ರೊಟ್ಟಿ. ಆಗ ಬಳಿದು ಬಿಸಿನಲ್ಲೇ ಮಾತ್ರ ತಿನ್ನಬೇಕು, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದಾಳ್ತಿದೆ. ಅಕ್ಕಿ ರೊಟ್ಟಿ ಮತ್ತು ಪಡವಲಕಾಯಿ ಪಲ್ಯ ಅಂತೂ ಸೂಪರ್ ಕಾಂಬಿನೇಷನ್, ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಕೆಲವೊಂದು ಸರಿ ಚಿಕನ್ ಚಿಕನ್ ಗ್ರೇವಿ ಮಾಡಿದ್ರೆ, ಚಿಕನ್ದು ಏನಾದರೂ ಚಾಪ್ಸ್ ಎಲ್ಲ ಮಾಡಿದ್ರೆ, ಚಿಕನ್ ಫ್ರೈ, ಮತ್ತು ಮಟನ್ ಸಾರು ಇವತ್ತು ಮಾಡಿರ್ತೀವಿ, ನಾಳೆ ಇರುತ್ತೆ. ಆ ರೊಟ್ಟಿ ಮಟನ್ ಸಾರಿಗೆಲ್ಲ ಇರೋ ಈ ಥರ ರೊಟ್ಟಿ ಬಳ್ಕೊಂಡು ಬೆಳಗ್ಗೆನೇ ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ. ಪಲ್ಯ ರೆಡಿಯಾಗಿದೆ. ಪಲ್ಯಕ್ಕೆ ಸ್ವಲ್ಪ ಕೊತ್ತಂಬರಿ, ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಕೊಟ್ಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. Thank you for watching friends. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಬಟನ್ ಒತ್ತಿ. Thank you so much. Thank you for watching.